ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಆಕಾಶ್ ಗೌತಮ್ ಅವ್ರ ಮನೆಗೆ ಹೋಗ್ಬಿಟ್ಟಿರ್ತಾನೆ. ಆಗ ಭೂಮಿಕಾ ಅವರು, ನಾನು ಅವನ್ನ ಹೋಗಿ ಕರ್ಕೊಂಬರ್ಲಾ, ಏನ್ ಮಾಡ್ಲಾ, ಮಲ್ಲಿ ಕೇಳಿದ್ರೆ ಹೋಗ್ತಿಲ್ಲ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಮಲ್ಲಿ ಅವರು ನಗ್ತಾರೆ, ಹೋಗಿ ಹೋಗಿ ನೀವೇ ಹೋಗ್ಬೇಕು ಅಂದ್ರೆ ನಾನು ಹೋಗಿಲ್ಲ, ಈಗ ಅಕ್ಕವರೇ ಹೋಗ್ಬೇಕು, ಹೋಗ್ಲಿ ಹೋಗ್ಲಿ, ಪ್ರಾಜೆಕ್ಟ್ ವರ್ಕ್ನ ಅವರೇ ಮಾಡ್ಕೊಡ್ತಿದ್ದಾರೆ ಅಂತ ಅವ್ರಿಗೂ ಗೊತ್ತಾಗುತ್ತೆ. ಅಯ್ಯೋ ಅವ್ರ ಪ್ರಾಜೆಕ್ಟ್ಸ್ ಎಲ್ಲ ಮಾಡಲ್ಲ ಅಂತ ಹೇಳ್ತಿದ್ರು, ಆದ್ರೆ ಇವಾಗ ಗಂಡನ ಮೇಲೆ ಎಷ್ಟು ಪ್ರೀತಿ, ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ಇದ್ದವರು ಯಾಕೆ ಪ್ರೀತಿ ಬಿಟ್ಟು ದೂರ ಆಗ್ಬೇಕು, ಆದಷ್ಟು ಬೇಗ ನೀವು ಒಂದಾಗ್ಲಿ ಅಂತಾನೆ ಅನ್ಕೊಂತೀನಿ ನಾನು. ಈ ಕಡೆ ದಿಯಾ, ಅಲ್ಲ ಈ ಜಯದೇವ್ ಅಂತೂ ಶಾಕುಂತಲ ಬಗ್ಗೆ ಅದು ಇದು ಹೇಳಿದ್ರೆ ನಂಬ್ತಾನೆ ಇಲ್ವಲ್ಲ, ಅಲ್ಲ ಅವ್ರ ಅಮ್ಮನ ಮಾತು ಕೇಳ್ಕೊಂಡು ನನ್ನ ಮಾಮ್ ಹೀಗೆ ನನ್ನ ಮಾಮ್ ಹಾಗೆ ಅಂತ ಹೇಳ್ತಿದ್ದಾನಲ್ಲ ಜಯದೇವು, ಹೀಗೆ ಬಿಡಬಾರ್ದು, ಹೀಗೆ ಬಿಟ್ಟರೆ ಖಂಡಿತವಾಗ್ಲೂ ನಂಗೆ ಬೆಲೆ ಕೊಡಲ್ಲ ಜಯದೇವ್, ಎಷ್ಟೇ ಆದರೂ ಇವ್ರನ್ನ ಬಿಡಬಾರ್ದು, ಏನೇ ಆದರೂ ನಾನು ಇವರಿಬ್ಬರು ನಮ್ಮ ಮನೆಯಿಂದ ಈಚೆ ಹಾಕಿ ನಾನು ಈ ಮನೆ ಒಡತಿ ಆಗಬೇಕು ಅಂತ ಕನ್ಸು ಕಾಣ್ತಿದ್ದೀನಿ. ಈ ಕಡೆ ಗೌತಮ್ ಅವ್ರ ಮನೆಯಲ್ಲಿ ಮಿಂಚು ಮತ್ತೆ ಆಕಾಶ್ ಇಬ್ಬರು ಕೂಡ ಇರ್ತಾರೆ. ಆಗ ಗೌತಮ್ ಅವರು ಅವರೆಕಾಳು ಉಪ್ಪಿಟ್ಟನ್ನ ಮಾಡಿ ಕೊಡ್ತಾರೆ. ಆಗ ಆಕಾಶ್, ಅವರೆಕಾಳು ಉಪ್ಪಿಟ್ಟು ಅಂದ್ರೆ ನಂಗೆ ತುಂಬಾನೇ ಇಷ್ಟ ಸರ್. ಹಾಗಾದ್ರೆ ಗೌತಮ್ ಅವರು, ಹೌದು ಕಣೋ, ನನಗೂ ಅವರೆಕಾಳು ಉಪ್ಪಿಟ್ಟು ಅಂದ್ರೆ ತುಂಬಾನೇ ಇಷ್ಟ ಅಂತ ಹೇಳಿದಾಗ ಆಗ ಆಕಾಶ್, ಹೌದು ಸರ್, ನಮ್ದು ನಿಮ್ದು ಒಂದೇನೆ ಟೇಸ್ಟು. ಆಗ ಗೌತಮ್ ಅವರು ಸರಿ ಸರಿ ಬಂದು ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಕಾಶ್ಗೆ ಮಿಂಚುಗೆ ಇಬ್ಬರಿಗೂ ಕೂಡ ಉಪ್ಪಿಟ್ಟನ್ನ ಕೊಡ್ತಾರೆ. ಆಗ ಆಕಾಶ್, ವಾವ್ ಸರ್ ಸೂಪರ್ ಆಗಿದೆ ಅಂತ ಹೇಳಿದಾಗ ಆಗ ಗೌತಮ್ ಅವರು, ಏನು ಅಷ್ಟು ಸೂಪರ್ ಆಗಿದೆಯೇನೋ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಮಿಂಚು ಹೇಗಿದೆಯಮ್ಮ ಕೇಳ್ತಾರೆ. ಆಗ ಸೂಪರ್ ಆಗಿದೆ ಪಪ್ಪ ಅಂತ ಹೇಳಿದಾಗ ಆಗ ಆಕಾಶ್, ಸರ್ ನೀವು ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ದೀರಾ ಸರ್, ನೀವು ಹಾಕೊಂಡ್ ತಿನ್ನಿ. ಆಗ ಗೌತಮ್ ಅವರು, ಹೌದು ಕಣೋ, ನೀನು ಹೇಳಿದ್ದೆ ಸರಿ ಕಣೋ, ಆಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತ ಅವರೆಕಾಳು ಉಪ್ಪಿಟ್ಟನ್ನ ಹಾಕೊಂಡು ತಿಂತಾರೆ ಎಲ್ಲರೂ. ಸರ್ ಸೂಪರ್ ಆಗಿದೆ ಉಪ್ಪಿಟ್ಟು, ಈ ಉಪ್ಪಿಟ್ಟು ತಿಂದಮೇಲೆ ನಂಗೆ ಹೊಟ್ಟೆ ಭಾರ ಆಗ್ತಿದೆ, ನಾನಿವತ್ತು ಇಲ್ಲೇ ಮಲ್ಕೋಬೇಕು ಅಂತ ಅನ್ನಿಸ್ತಿದೆ ಅಂತ ಒಂದು ಪ್ಲ್ಯಾನ್ ಮಾಡ್ಕೋತಾನೆ. ಆಗ ಮಿಂಚುಗೆ ಕೈ ಕಣ್ ಸೊನ್ನೆ ಮಾಡ್ತಾನೆ ಆಕಾಶ್. ಆಗ ಮಿಂಚು ಒಂದು ಐಡಿಯಾ ಕೊಟ್ಟಿರ್ತಾರೆ, ನೀನು ಅಮ್ಮ ಬಂದರೆ ನಿನ್ನ ಕರ್ಕೊಂಡು ಹೋಗ್ಬಿಡ್ತಾರೆ, ಅದಕ್ಕೆ ನೀವತ್ತು ಇಲ್ಲೇ ಮಲ್ಕೊಳ್ಳೋ ರೀತಿ ನಾಟಕ ಮಾಡು, ಅಪ್ಪನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ಆಗ ಅದೇ ರೀತಿ ನಾಟಕ ಮಾಡಬೇಕು ಅಂತ, ಸರ್ ನಂಗೆ ಇವಾಗ ತುಂಬ ಹೊಟ್ಟೆ ಭಾರ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ ಆಕಾಶ್. ಆಗ ಗೌತಮ್ ಅವರು, ಸರಿ ಹೋಗಪ್ಪ, ಅಲ್ಲೇ ಬೆಡ್ ಮೇಲೆ ಹಾಗೆ ಮಲ್ಕೋ ಅಂತ ಹೇಳ್ತಾರೆ. ಆಗ ಮಿಂಚು, ಹೌದು ಪಪ್ಪ, ಅವನಿಗೂ ಅದೇ ಬೇಕಾಗಿರೋದು ಪಪ್ಪ ಅಂತ ಮನ್ಸಲ್ಲೇ ಅನ್ಕೊಂಡು ನಗ್ತಾ ಇರ್ತಾರೆ. ಆಗ ಆಕಾಶ್, ಅಯ್ಯೋ ಸರ್ ನಾನು ಇಲ್ಲೇ ಮಲ್ಕೊಡ್ಲಾ ಸರ್ ಅಂತ ಕೇಳ್ತಾರೆ. ಅಮ್ಮ ಕೇಳಿದ್ರೆ ಏನಂತ ಹೇಳ್ಬೇಕು ಸರ್, ಅಮ್ಮ ಏನಾದರೂ ಕೇಳಿದ್ರೆ ಏನ್ ಮಾಡ್ಲಿ ಸರ್ ಅಂತ ತಿರ್ಗಾ ಕೇಳ್ತಾನೆ. ಆಗ ಗೌತಮ್ ಅವರು, ಇಲ್ಲ ನಿಮ್ಮಮ್ಮ ಏನು ಹೇಳಲ್ಲ, ಇಲ್ಲೇ ಮಲ್ಕೋ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಇಲ್ಲ ನಿಮ್ಮಮ್ಮ ಏನು ಹೇಳಲ್ಲ, ಹೋಗಿ ಮಲ್ಕೋ ಅಂತ ಹೇಳ್ತಾರೆ. ಸರ್ ನೀವು ಬನ್ನಿ ಸರ್ ಅಂತ ಮೂರು ಜನನು ಮಲ್ಕೊಂತಾರೆ. ಆಕಾಶ್, ಗೌತಮ್ ಮತ್ತೆ ಮಿಂಚು ಎಲ್ಲರೂ ಮಲ್ಕೊಂತಾರೆ. ಆಗ ಭೂಮಿಕಾ ಅವರು ಸೀದಾ ಗೌತಮ್ ಮನೆಗೆ ಬರ್ತಾರೆ. ಆಗ ಡೋರ್ನ ಬಡಿತಾ ಇರ್ತಾರೆ. ಆಗ ಮಿಂಚು ಬಂದ್ಬಿಟ್ಟು ಡೋರ್ ಓಪನ್ ಮಾಡಿದಾಗ ಆಗ ಭೂಮಿಕಾ ಅವರು, ಅದು ಮಿಂಚು ಆಕಾಶ್ ಪ್ರಾಜೆಕ್ಟ್ ವರ್ಕ್ಗೆ ಅಂತ ಬಂದಿದ್ದ, ಆಗ ಮಿಂಚು, ಹೌದು ಅವನು ಮಲ್ಕೊಂಡಿದ್ದಾನೆ ಅಂತಾರೆ. ಆಗ ಆಕಾಶ್ ಕಣ್ ಬಿಟ್ಕೊಂಡು ನೋಡ್ತಿರ್ತಾನೆ. ಆಗ ಸಡನ್ ಆಗಿ ಕೇಳಿಸ್ಕೊಂಡು ಕಣ್ ಮುಚ್ಕೊಂಡು ನಾಟಕ ಮಾಡ್ತಿರ್ತಾನೆ. ಆಗ ಗೌತಮ್ ಅವರು ಆಕಾಶ್ನ ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಆಗ ಭೂಮಿಕಾ ಅವರು, ಹೌದಾ ಪರವಾಗಿಲ್ಲ ಮಲಗಿದ್ರೆ ನಾನು ಅವನ್ನ ಕರ್ಕೊಂಡು ಹೋಗ್ತೀನಿ ಅಂತ ಒಳಗಡೆ ಬರ್ತಾರೆ. ಇದೇನಿದು ಇನ್ನು ಗೌತಮ್ ಅವ್ರ ಪಕ್ಕ ಮಲಗಿರೋದನ್ನ ನೋಡಿ ಇದು ದಿನ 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 ಇನ್ನು ತುಂಬಾನೇ ಹತ್ರ ಆಗ್ತಿದ್ದಾನಲ್ಲ. ಆಗ ಭೂಮಿಕಾ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂತಾರೆ. ಆಗ ಗೌತಮ್ ಅವರು, ಇಲ್ಲ ಬೆಳಿಗ್ಗೆ ಬರ್ತಾನೆ ಬಿಡಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅದು ಅವನು ಅವನು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಮಿಂಚು ನಗ್ತಾಳೆ. ಆಗ ಆಕಾಶ್ ಕೂಡ ಮಿಂಚುನ ನೋಡ್ಬಿಟ್ಟು ಸನ್ನೆ ಮಾಡ್ತಾನೆ. ಆಗ ಗೌತಮ್ ಅವರು, ಹೇಯ್ ನಿದ್ದೆ ಬಂದಿಲ್ವನೋ ನಿಂಗೆ, ನಾಟಕ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಆ ಭಲೇ ಚಾಲಕ್ ನನ್ ಮಗ ಐತಿಯ ನೀನು ಅಂತ ನಗ್ತಿರ್ತಾರೆ. ಈ ಕಡೆ ದಿಯಾ ಮತ್ತೆ ಜಯದೇವ್ ಇಬ್ರು ಶಾಪಿಂಗ್ ಬರ್ತಿದ್ದಾರೆ. ಆಗ ಬಿಲ್ ಹಾಕಿಸಕ್ಕೆ ಅಂತ ಹೋಗಿದಾಗ ನೈಂಟಿ ತೌಸಂಡ್ ಆಗಿದೆ ಸರ್ ಅಂತ ಹೇಳ್ತಾರೆ. ಆದ್ರೆ ಆ ಬಿಲ್ಲಲ್ಲಿ ಡಿಕ್ಲೇರ್ ಅಂತ ಬರ್ತಿದೆ ಸರ್. ಆಗ ಜಯದೇವ್ಗೆ ಶಾಕ್ ಆಗುತ್ತೆ. ಅದೇಗದು ಡಿಕ್ಲೇರ್ ಅಂತ ಬರುತ್ತೆ, ಚೆಕ್ ಮಾಡಿ ಅಂತ ದಿಯಾ ಕೇಳ್ತಾರೆ. ಸರ್ ಇಲ್ಲ, ದಯವಿಟ್ಟು ಅದು ಬರ್ತಿದೆ ತಿರ್ಗಾ ಡಿಕ್ಲೇರ್ ಅಂತಾನೆ, ದಯವಿಟ್ಟು ನೀವೇ ಚೆಕ್ ಮಾಡಿ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಮನೆಗೆ ಬಂದು ಪಾರ್ಥ ಪಾರ್ಥ ಅಂತ ಕಿರ್ಚ್ತಾ ಇರ್ತಾರೆ. ಆಗ ಪಾರ್ಥ, ಇಲ್ಲ ನನ್ನ ಬಿಸ್ನೆಸ್ ಅಲ್ಲಿ ಏನು ಪ್ರಾಬ್ಲಮ್ ಮಾಡಿಲ್ಲ ನಾನು, ನಿನ್ ಕಾರ್ಡ್ ಎಲ್ಲ ಫ್ರೀಸ್ ಮಾಡಿದ್ದಾರೆ, ಅಕೌಂಟ್ ಎಲ್ಲ ಅಕೌಂಟ್ ನಂಬರ್ ಅಕೌಂಟ್ ಎಲ್ಲಾನು ಪ್ರತಿ ಒಂದು ನಂಬರ್ನು ನಿಂದು ಅಕೌಂಟ್ ನಂಬರ್ ಎಲ್ಲಾನು ಬ್ಲಾಕ್ ಮಾಡಿದ್ದಾರೆ ಬ್ಯಾಂಕ್ ಅವರು ಅಂತ ಹೇಳ್ತಾರೆ ಪಾರ್ಥ ಅವರು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.